ಮಾಡಿದ್ರೇನೆ ಗೊತ್ತಾಗೋದು. ಪ್ರಜಾಕೀಯ ಬರಲೇಬೇಕು. ಇವಾಗಿರೋ ಪೊಲಿಟಿಷಿಯನ್ಸ್ನ ದಯವಿಟ್ಟು ಹೊಡೆದು ಕಳ್ಸೋದೇ ಬೆಟರ್.
ತರ ಬಂದಿದೆ. ಇನ್ನೊಂದು ವಿಷಯ ಏನು ಅಂದ್ರೆ, ನಿಮ್ಗೆ ಮುಂದ್ಕಾಲದಲ್ಲಿ ಜಾತಿ ಅನ್ನೋ ಹೆಸರು ಇಲ್ಲ. 301 to 309 ಜಾತಿ ಅಂದ್ರೆ ಬೇಕು. ಸತ್ಯ ಅನ್ನೋ ಕ್ಯಾರೆಕ್ಟರು ಸುಂದರವಾದ ಪ್ರಪಂಚ ಮಾಡಬೇಕು ಅಂತ ಅವ್ರು ಕಷ್ಟಪಟ್ಟಿದಾರು. ಇವ್ರು వచ్చి ಹಾಳು ಮಾಡ್ಬಿಟ್ಟೆ ಕಲಿಯುಗ. ಸೊ ಸಿನಿಮಾದಲ್ಲಿ ಓವರಾಲ್ ಸ್ಟೋರಿ ಏನು ಅಂದ್ರೆ, director elevation, there is no story. And I found two mistakes. Hyderabad నుంచి వచ్చాను, తెలుగులో అర్థం కాదని, కన్నడలో కూడా అర్థం కాలే సినిమా. ఏంది అది?
ಯಾಕೆ ಅರ್ಥ ಆಗಿಲ್ಲ?
ఉప్పి, అది creativity, that is called creativity. Uppi creativity, that is called Uppi creativity. And already two mistakes find out చేసిన. ಪಿರ್ರಬೈನ ಅದೇ ನಂಬರ್, ಜಾತಿ ನಂಬರ್ ಇರ್ಲಿಲ್ಲ, ಅದೊಂದು ಮಿಸ್ಟೇಕು. ಆ್ಯಂಡ್ ಇನ್ನೊಂದು ಮಿಸ್ಟೇಕ್. ಬಟ್ ಓವರ್ ಆಲ್గా ಮೂವಿ ವಾಸ್ ಗುಡ್. ಇನ್ನೊಂದ್ಸಲ ನೋಡಿದ್ರೆ ಏನಾದ್ರೂ ಅರ್ಥ ಆಗ್ಬೋದು. ಇದು ನಮ್ಮ ವಿಷಯ, ನಮ್ಮ ವಿಚಾರ, ನಮ್ಮ ವಿಚಾರ ಇದು.
ಯಾರು ಬಂದು ಈ ಸಿನಿಮಾ ನೋಡ್ಬೇಕು? ಯಾರು ಬಂದು ಈ ಸಿನಿಮಾ ನೋಡ್ಬೇಕು?
ಉಪ್ಪಿ ಸಾರ್ ಕ್ರಿಯೇಟಿವಿಟಿ, ಹುಚ್ಚ ಕ್ರಿಯೇಟಿವಿಟಿಗೋಸ್ಕರ ಬರಬೇಕು.
ಹೌದಾ?
ಅದೇ ಅಷ್ಟೇ, ಅಷ್ಟೇ, ಏನಿಲ್ಲ. 10 ವರ್ಷದಿಂದ ಅವ್ರು ಏನು ಮಾಡಿಲ್ಲ. ಅವನಿಗೆ ಏನ್ ಮಾಡ್ತಾರೆ ಅಂತ ಇಡೀ ಕಂಟ್ರಿ ಕಾಯ್ತಾ ಇದೆ. ಸೇಮ್ ನೆಕ್ಸ್ಟ್ ರಿವ್ಯೂ ನೋಡೋಣ ನೀವು, ಅವ್ರು ಹುಚ್ಚ ಮಾಡ್ಬಿಟ್ಟೆ ಅಂತಾರೆ. ಸಿನಿಮಾದಲ್ಲಿ ಏನಿದ್ರೆ ಯಾರು ಗೊತ್ತಿಲ್ಲ, but cinema was super, cinema was super. ಈ ತರಾನೇ ಹೇಳ್ತಾರೆ ನೋಡು. ಈ ಒಂದು RGV will say that, ಈ ಒಂದು RGV will say that, ಈ ಒಂದು ನಿಮ್ಮ ಹ್ಯಾಟ್ರಿಕ್ ಸ್ಟಾರ್ ಹಾಗೆ ಹೇಳ್ಬೋದು ಅಂತ.
9 ವರ್ಷ ಆದ್ಮೇಲೆ
ಸ್ವಲ್ಪ ಅರ್ಥ ಆಗಿಲ್ಲ.
ಒಂದೊಂದು ಸತ್ಯ, ಇಂಥ ಒಂದು ಸ್ಟೋರಿನ, ಇಂಥ ಒಂದು ಫಿಲಮ್ನ Upendra ಸರ್ ಬಿಟ್ಬಿಡು, ಬೇರೆ ಎಂಥ ಎಂಥ ದೊಡ್ಡ ಡೈರೆಕ್ಟರ್ಗೂ ಹೇಳಕ್ ಸಾಧ್ಯನೇ ಇಲ್ಲ ಈ ಕಥೆಯನ್ನು. ಇನ್ನೊಂದು, ಈ ಫಿಲಮ್ ನೀವು ನೋಡಬೇಕು ಅಂತ ಫಿಕ್ಸ್ ಆದ್ರೆ, ಸಂಡೇ ಬರ್ತೀರಂದ್ರೆ ಫ್ರೈಡೇ ಫಿಕ್ಸ್ ಆಗಿ, 3 ದಿನ ಫಿಕ್ಸ್ ಆಗಿ, ಮೆಂಟಲಿ, ಫಿಸಿಕಲಿ, ಆಮೇಲೆ ಎಲ್ಲದರಲ್ಲೂ ಫಿಕ್ಸ್ ಆಗ್ಬಿಟ್ಟು UI ನೋಡಕ್ ಬರ್ತೀನಿ ಅಂತ ಹೇಳಿ ಆಮೇಲೆ ಬನ್ನಿ. ಆಮೇಲೆ ಫಿಲಮ್ ಮುಗಿದ ಮೇಲೆ ಸತ್ಯ ಸುಳ್ಳಿಗಿರುವ ವ್ಯತ್ಯಾಸನ ತಿಳಿರಿ, ಪೊಲಿಟಿಕ್ಸ್ಗೂ ರಿಯಲ್ ಸತ್ಯಕ್ಕಿರೋ ಒಂದು ವ್ಯತ್ಯಾಸನ ತಿಳಿರಿ. ಆಮೇಲೆ ನಿಮನ್ಸ್ಗೆ ಹೋಗಿ ಬನ್ನಿ, ನೀವು ಕರೆಕ್ಟ್ ಆಗಿದ್ದೀರಾ ಅಂತ ರೆಡಿಯಾಗಿ ಆಮೇಲೆ ಸಿನಿಮಾ ನೋಡೋಕೆ ಬನ್ನಿ.
ಬಟ್ ಎಲ್ಲರಿಗೂ ಅರ್ಥ ಆಗುತ್ತೆ ಇದು ನೀಟಾಗಿ ಅಂತ.
ಅಲ್ಲ, ನಾನು ಏನು ಹೇಳ್ತಾ ಇರೋದಂದ್ರೆ, ನೀವು ಈ ಅರ್ಥ ಆಗ್ಬೇಕು ಅಂತ ನೋಡೋದಂದ್ರೆ 3 ದಿನ ಮುಂಚೆ ರೆಡಿಯಾಗಿ, ನಾನು UIಗೆ ಹೋಗ್ತಾ ಇದ್ದೀನಿ ಅಂತ. ನೀವು ರೆಡಿ ಆಗ್ಬೇಕಂದ್ರೆ UIಗೆ ಬೇರೆ ಯಾರ ಬಗ್ಗೆನೂ ಟೆನ್ಷನ್ ಮಾಡಬಾರ್ದು. ನಿಮ್ಮ ಮನೆಯಲ್ಲಿ ಒಂದು ದೊಡ್ಡ ರೋಗ ಇದೆ ಅಂತಂದ್ರೆ ಅದ್ರ ಬಗ್ಗೆನೂ ಯೋಚನೆ ಮಾಡಬಾರ್ದು, UI ಮಾತ್ರ ಯೋಚನೆ ಮಾಡಬೇಕು. ಅವಾಗ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಒಂದು ಸಲ ಅಲ್ಲ, 10 ಸಲ ನೋಡಿದ್ರು ಮನ್ಸಾರ ನೋಡಿದ್ರೆ ಅರ್ಥ ಆಗುತ್ತೆ. ಅದಕ್ಕೆ ಮತ್ತೆ ನಿಮ್ಮನ್ಸ್ಗೆ ಹೋಗ್ಬಿಟ್ಟು ಚೆಕ್ ಮಾಡಿ ನೀವು ಕರೆಕ್ಟ್ ಆಗಿದ್ದೀರಾ ಅಂತ. ಪರ್ಫೆಕ್ಟ್ ಆದ್ಮೇಲೆ ಮೂವಿ ನೋಡಕ್ ಬನ್ನಿ.
Upendra ಹತ್ರ ತಟ್ಟದ್ರ ಈಗ.
ನೀವು ಬುದ್ಧಿವಂತರ ದೊಡ್ಡ ಇದೆಯಾ?
ಇಲ್ಲ, ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನ್ ಸುದೀಪ್ ಸರ್ದು 25ಕ್ಕೆ ರಿಲೀಸ್ ಇದೆ. ಆದ್ರೂ ನನ್ಗೆ 20 ದಿನ ಕಾದಿರೋ ಫಿಲಮ್ ಅಂದ್ರೆ ನಿನ್ನೆ ನೈಟ್ ವರೆಗೆ ನಿದ್ದೆ ಬಂದಿಲ್ಲ, ಯಾವಾಗ ಆಗುತ್ತೆ ಅಂತ. ಅದಕ್ಕೆ ವರ್ತು 100% ವರ್ತ್ಫುಲ್ಲು ಇದು. Upendra ಸರ್ ಬಿಟ್ರೆ ಬೇರೆ ಯಾರಿಗೂ ಮಾಡೋಕ್ಕಾಗಲ್ಲ.
ಈ ಸಿನಿಮಾ ನೋಡಿ ನಿಮ್ಗೆ ನೀವೇನ್ ಪ್ರೇರಣೆ ಆದ್ರೆ ಹಾಗಾದ್ರೆ?
ನಾನು ಹೇಳ್ತಾ ಇದ್ದೀನಲ್ಲ, ಇವಾಗ ಸೀದಾ ನಿಮ್ಹಾನ್ಸ್ಗೆ ಹೋಗ್ತಾ ಇದ್ದೀನಿ. ನನ್ನ ಮೈಂಡ್ ಸರಿ ಇದ್ದ ಇಲ್ಲ ನಾನ್ ಸರಿ ಇದ್ವೋ ಇಲ್ಲ ಫಿಲಮ್ ಸರಿ ಇದೆಯಾ ಅಂತ. ನಾನು ಸತ್ಯನ ಸುಳ್ಳ ಅನ್ನೋ ನನ್ಗೆ ಮೇಲೆ ನಂಗೆ ಡೌಟ್ ಬರ್ತಾ ಇದೆ.